ಮಧುರಾಮೃತವು ಮನದ ಒಳಗೆ ಅದರಾಮೃತವು ತುಡಿಗಲೆದೆಗೆ. ಮಧುರಾಮೃತವು ಮನದ ಒಳಗೆ ಅದರಾಮೃತವು ತುಡಿಗಲೆ ಎನ್ನ ಪ್ರೇಮಕ್ಕೆ ನೀ ಕಾರಣ, ಎನ್ನ ಪ್ರೇಮಕ್ಕೆ ನೀ ಕಾರಣ. ಪ್ರೀತಿ ತಾಳದಲ್ಲಿ ಇಂಪಾದ ಗೆಜ್ಜೆನಾದ, ಹೃದಯ ತಾಳದಲ್ಲಿ ಹೊಮ್ಮಾದ ಪ್ರೇಮನಾದ, ಮಿಡಿಯಲ್ಲಿ ಸುಮಧುರ ಬಲವ ಶ್ರುತಿ. ಅಹೋ ಪ್ರಾಣಕಾಂತ,
ಆಹೋ ಪ್ರಾಣಕಾಂತೆ,
ಅಹೋ ಹೃದಯೇಶ್ವರ, ನೀನು ಹೋಗುವ ಪಯಣದ ಜೊತೆ ಎನ್ನನ್ನು ಸೇರಿಸಿಕೋ ಕಾಂತ.
ಆಹೋ ಹೃದಯೇಶ್ವರಿ,
ನಿನ್ನನ್ನು ಅಗಲಿ ಅರಮಂದಿರದಲ್ಲಿ ಒಂಟಿಯಾಗಿ ಜೀವಿಸಲಾರೆನು. ಆದ ಕಾರಣ ನಿನ್ನೊಡನೆ ಎನ್ನನ್ನು ಕರೆದುಕೊಂಡು ಹೋಗು ಎಂದು ಬೇಡಿಕೊಳ್ಳುವೆನು ಪ್ರಾಣೇಶ. ಬಿಟ್ಟು ಬಿಡು ಈ ನಿನ್ನ ಮನದ ಆವೇಶ.
ಆ ಹೇ ಎನ್ನ ಪ್ರಾಣಕಾಂತೆ, ನಾನು ಹೋಗುವುದು ದೇಶ ಚಿಂತನಕ್ಕೆ. ನನ್ನಿಂದ ಬಂದು ಕಷ್ಟಪಡುವುದಕ್ಕಿಂತ ಈ ಅರಮನೆಯಲ್ಲಿ ಸುಖದಿಂದ ಇರುವುದು ಬಿಟ್ಟು ನೀನು ಬಂದು ಹೋಗಿ ಮಾಡುವುದಾದರೆ ಏನಿದೆ?
ಹಾ
ಆಯ್ತೇ ನಾರಿಮಣಿಯೇ,
ಪ್ರಿಯ,
ಜಾಗ್ರತೆಯಿಂದ ನಿನ್ನ ಅರಮನೆಯನ್ನು ತೋರಿಸಿದರೆ ಈ ದಯಮಾಡಲು ಮನೋದೆ.
ಅಹೋ ಕಾಂತ,
ಆ ಹೇ ಕಾಂತೆ,
ಅರಮಂದಿರಕ್ಕೆ ಹೋಗು ಎಂದು ಹೇಳಿದೀಯಾ? ಅರಮಂದಿರಕ್ಕೆ ಹೋಗು ಎಂದು ಹೇಳಿದೀಯಾ?
ಸಹಜವಾಗಿ ಹೇಳಿದವನು ಸುಂದರ,
ನನ್ನನ್ನು ಕರೆದುಕೊಂಡು ಹೋಗುವುದಿಲ್ಲವೇ?
ಕರೆದುಕೊಂಡು ಹೋಗುವನು ಸುಂದರೇ.
ಹೋಗುವೆಯಾ?
ಹೌದು ಸುಂದರೇ,
ಈಗ ಸಂತೋಷವಾಯಿತು ಕಾಂತ.
ನನ್ನ ಸಂತೋಷವಾಯಿತು ಸುಂದರೇ.
ಹಾಗಾದ್ರೆ ಹೇಳುವೆನು ಕೇಳು
ಅದೇನು ಚೆನ್ನಾಗಿ ಹೇಳು ಸುಂದರೇ.
ವೇದಿಕೆ ಮೇಲೆ ಸರ್ಕಬೇಕಪ್ಪ. ಎಂಟತ್ತು ಮಂದಿ ಆದ್ರೆ ಸರ್ಕಾರಿ ಒಬ್ಬರೇ ಇರ್ಬೇಕ.
ಕಾಂತ, ಹೇಳುವೆನು ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಅನುರಾಗದ ಹೊಸ ಆನಂದವೋ, ಬಹುಜನ್ಮದ ನಮ್ಮ ಸಂಬಂಧವೋ. ಕಾಂತ,
ಹೋಯ್ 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 ಹೋಯ್.
ಹೂವಾದೆ ಮನದೇನಾಗೆ, ಮನದೇನಾಗೆ, ಯೌವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ, ಯೌವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ, ಅನುರಾಗದ ಹೊಸ ಆನಂದವೋ. ಎಂದು ನಿನ್ನ ನೋಡುವ ಆಸೆ ನನ್ನ ಮನದಲ್ಲಿ, ಎಂದು ನಿನ್ನ ನೋಡುವ ಆಸೆ, ಅಂತರಾಳದಲ್ಲಿ ಏನೇನೋ ಕಂಡೆ ನೂರು ಕನಸು, ನನ್ನ ಮಾತು ಬಳಿಬೋದಲ್ಲ ನೀನೆ ನನ್ನ ಮನಸ್ಸು, ಏನು ಆದರೂ ಏನು ಗಾತ್ರವು ನನ್ನ ಎಂದು ಕಾಣ. ಅಹೋ ಪ್ರಾಣಕಾಂತ, ಕರಮುಗಿದು ಶಿರಬಾಗಿ ಬೇಡಿಕೊಂಡಾಗ ನಿನ್ನೊಡನೆ ಎನ್ನನ್ನು ಕರೆದುಕೊಂಡು ಹೋಗುವೆನೆಂದು ಹೇಳಿದೆ.
ಆ ಹೇ ಪ್ರಾಣಕಾಂತೆ, ಹೌದು ಸುಂದರಿ ಕಾಂತೆ.
ಕಾಂತ, ನಿನ್ನ ಮಾತನ್ನು ಕೇಳಿ ನನಗೆ ತುಂಬಾ ಉಲ್ಲಾಸವಾಯಿತು.
ಹಾ,
ಇನ್ನಾದರೂ ತಡ ಮಾಡದೆ ಹೋಗೋಣ ನಡಿ ಕಾಂತ ಗುಣವಂತ.
ಆ ಹೇ ಪದ್ಮಿನಿ ಎನ್ನ ಪಟ್ಟದ ರಾಣಿ, ನಿನಗೆ ದೇಶ ಸಂಚಾರ ಮಾಡಬೇಕೆಂಬ ಆಸಕ್ತಿ ಅಂತವೇ ಕಾಣುತ್ತದೆ.
ಹಾ,
ಆ ಹೇ ಸುಂದರಿಯೇ, ಹಾಗಾದರೂ ಚಿಂತೆ ಇಲ್ಲ.
ಅಹೋ ಸುಂದರ. ಹಾ
ಪಟ್ಟು ಪಿತಾಂಬರನ್ನುಟ್ಟು ಕಂಚಕದ ಕುಪ್ಪ ಸಂತೊಟ್ಟು ಜಗ ಜಗಸಿವ ಆಭರಣೆಯನ್ನು ಹಾಕಿಕೊಂಡು ಸುಂದರವಾಗಿ ಬರುವಂತರಾಗು ರೂಪಕ್ಕೆ ರೂಪದವರ ಸೌಭಾಗ್ಯತೆ ಅಂತೆ
ಹಾ ಕಾಂತ, ಹಾಗಾದರೆ ದೇಶ ಸಂಚಾರವನ್ನು ಮಾಡಲು ಪಟ್ಟ ಪಿತಾಂಬರವನ್ನು ತೊಟ್ಟುಕೊಂಡು ಬರಬೇಕೇ?
ಬರಬೇಕು ಸುಂದರಿ.
ನಿನ್ನ ಮಾತಿನಂತೆ ಅರಮಂದಿರಕ್ಕೆ ಹೋಗಿ ಪಟ್ಟು ಪಿತಾಂಬರವನ್ನು ತೊಟ್ಟು ಬರುವೆನು. ನನಗೆ ಅಪ್ಪಣೆಯನ್ನು ಕೊಡುವಂತನಾಗು ರಾಜ ರವಿಕೋಟಿ ತೇಜ.
ಬಳೆ ಬಳೆ ದೇಶ ಸಂಚಾರಣ ಮಾಡುವ ಕಾರಣ ಪುಷ್ಪಕ ವಿಮಾನವನ್ನು ಸಿದ್ಧಗೊಳಿಸಿದ್ದಾರೆ. ಓಡಿಸಿದ
ಅದೇನು ದೇವ?
ಎಲ್ಲ ಪ್ರೀತಿಯ ಅವರ ಗಂಡನಾದ ಬಾಣಾಸುರನ ವೇಗ ಮುದ್ರೆಯ ಬಿಟ್ಟು ಬೇಗ ಬಂದಿರುವಂತೆ.
ಆ
ಆ ಸಾರಥಿ ಜಾಗ್ರತೆಯಿಂದ ಒಳನುಗ್ಗಿ ಅಡ್ಡ ಬಂದ ದಂಡ ಬರೆದ ದಂಡ ತಗಬಾಳಕ ಕುಟ್ಟಿ ಅವರ ಮಕ್ಕಳ ಮುರಿದು ಎಲ್ಲ ಪ್ರೀತಿಯ ಎಲ್ಲ
ಹೋಗುದಿ ಸಮಯ ಭೂಪತಿ.
ಅಷ್ಟು ಬಿತ್ತೇವಾ?
ಎಲ್ಲಾಯಿ ಅನಿರುದ್ಧನೆಂಬ ಹದಮನೆ, ಮೆಚ್ಚಿದೆ ಮೆಚ್ಚಿದೆ ನಿನ್ನ ಧೈರ್ಯವನ್ನು ಬೇಗನೆ. ಎಲಾಯಿ ಮೂಡನೆ, ಹಿಂದಕ್ಕೆ ನಿಮ್ಮಪ್ಪನಾದ ಕಳ್ಳ ಕೃಷ್ಣನ ಗೋಪಿಕ ಸ್ತ್ರೀಯರ ಜಲದೊಳಗೆ ಸ್ನಾನವನ್ನು ಮಾಡುವ ಕಾಲದಲ್ಲಿ ಅವರ ವಸ್ತ್ರಗಳನ್ನು ಮುಚ್ಚಿಟ್ಟುಕೊಂಡು ಅವರನ್ನು ಒಳ್ಳಾಡಿಸುವನು. ಎಲೈ ಹನುಮ, ಇದು ಅಲ್ಲದೆ ಮುಚ್ಚಿಟ್ಟ ಮೊಸರಿನ ಮಡಿಕೆ ಅವರಿಗೆ ಕೊಟ್ಟನು. ಎಲೈ ಹನುಮ, ಅದರಂತೆ ನೀನು ಎನ್ನ ಹರ ಮನೆಗೆ ನುಗ್ಗಿ ಎನ್ನ ಮಗಳನ್ನು ಕದಿಬೇಕೆಂದು ಬಂದಿರುವೆಯಾ ಫಲ? ತಂದೆ ಬುದ್ಧಿ ನೀನು ಹೇತಕ್ಕೆ ಬಿಟ್ಟಿಯೇ ಹದಮನೆ, ಹಿಂದಕ್ಕೆ ಹೋಗು ನೀನು ಬೇಗನೆ.
ಆ ಹೋ ಕಂತು ಬರದರಸನಾದ ಬಾಣಾಸುರನೇ, ಎನ್ನ ವಚನವನ್ನು ಕೇಳು ಬೇಗನೆ.
ಏ ಅನಿರುದ್ಧನೇ, ಅದೇ ಕೃಷ್ಣ
ನಿನ್ನ ಪಾದಕ್ಕೆ ವಂದಿಸುವನು. ನಿನ್ನ ಮಗಳಾದ ಉಸೆಯನ್ನ ಎನ್ನಗೆ ಕೊಟ್ಟು ಲಗ್ನ ಮಾಡು ನೀನು. ನಿಮ್ಮ ಪಡೆಯ ಪಡೆದು ಬಂದ ಎನ್ನ ಸೇರುವನನ್ನು ಹೇಳಿದವನು ಇನ್ನೂ ಬರಲಿಲ್ಲ. ಆದ ಕಾರಣ ನಾರಿಯ ಬಂದಿರುವ ನಮ್ಮ ಲಗ್ನವನ್ನು ಮಾಡಿದ್ರೆ ಮರವದ ನಿನಗೆ ಬಿಡುವ.
ಎಲೈ ಎಲೈ ಭ್ರಷ್ಟ,
ಅಹೋ ಮಾವ,
ನಿನ್ನ ಕೆಟ್ಟ ಕೈಗಳಿಂದ ಎನ್ನ ಪಾದವನ್ನು ಮುಟ್ಟಬೇಡ, ಮುಟ್ಟಿ ಅನಿಷ್ಟ ಮಾಡಬೇಡ. ಸುಮ್ಮನೆ ಬಂದು ಹಾದಿಯನ್ನು ಹಿಡಿದು ಹಿಂದಕ್ಕೆ ಹೋದರೆ ಒಳ್ಳೆಯದಾಯಿತು. ಇಲ್ಲವಾದರೆ ಅಂತಿಮವನ್ನು ನೋಡಬೇಕಾದಿದ್ದು ಮೂಡ ಎನ್ನ ಕೈ ಸಾಯಬೇಡ.
ಅಹೋ ಮಾವಯ್ಯನೇ, ನಿನ್ನ ಮಗಳಾದ ಉಸೆಯನ್ನ ಎನ್ನನ್ನು ಲಗ್ನವಾಗುತ್ತೀನೆಂದು ಹೇಳಿದ ಕಾರಣ ಅವಳನ್ನು ಎನ್ನಗ ಕಟ್ಟುವ ನಿನ್ನ ಮೇಲಿನ ಭಾರವನ್ನು ಇಳಿಸಿಕೋ.
ಓ ಅನಿರುದ್ಧನೇ,
ಅಹೋ ಮಾವಯ್ಯ, ಒಲಿದು ಬಂದ ಎರಡು ಜೀವಗಳ ಭೇದ ಮಾಡಿದರೆ ನೀನ್ಯಾವ ಪುಣ್ಯವನ್ನು ಮಾಡಿದಂತಾಗುತ್ತದೆ.
ಓ ಅನಿರುದ್ಧ,
ಸುಮ್ಮನೆ ಪಾಪದ ಗಂಟನ್ನು ಹೊತ್ತುಕೊಂಡು ಭಾರ ಮಾಡಿಕೊಳ್ಳಬೇಡ ಮಾವ, ಬೇಗನೆ ಮಾಡುವ ಈ ಲಗ್ನವ.
ಎಲಾಯಿ ಕುಳ್ಳ ಬಲ್ಲವರವನೇ,
ಆ ಓ ಮಾವಯ್ಯನಾದ ಬಾಣಾಸುರನೇ,
ಸೊಲ್ಲು ಸೊಲ್ಲಿಗೆ ಎನ್ನ ಮಗಳನ್ನು ವರಸುನೆಂದು ಇಲ್ಲ ಸೊಲ್ಲದ ಗೂಟಾಟನ್ನು ಎನ್ನ ಮುಂದೆ ತೋರಬೇಡ.
ಸಹಜವಾಗಿ ಮಾತನಾಡುವನು.
ಎಲಾಯಿ ಹನುಮ,
ಅಹೋ ಮಾವಯ್ಯ,
ನಾನೊಂದು ನೀತಿಯ ಮೇಳವನ್ನು ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ನಾಗ ಸರ್ಪದ ಬಾಯಿ ಒಳಗೆ ಸಿಕ್ಕಿ ಬಿದ್ದಂತ ಅರ್ಧ ದೇಹ ಉಳಿದಂತ ಕಪ್ಪೆಯು ತಾನಿನ್ನ ಸ್ವಲ್ಪ ಸಮಯದೊಳಗೆ ಸಾವಿನಿಂದ ಹರವಿಲ್ಲದೆ ಆ ರಾಡವನ್ನು ಅವನನ್ನು ನೋಡಿ ಅದನ್ನು ತಿನ್ನಬೇಕೆಂದು ಬಯಸಿದಂತೆ.
ಹಾ, ಅಹೋ ಅಥವಾ
ಎಲಾಯಿ ಬಂಡ, ಗೋಳಿನ ಈ ಬಲ ಕೈ ಒಳಗೆ ಸಾವು ಬದುಕಿನ ಆಟವನ್ನಾಡುವ ನೀನು ಎನ್ನ ಮಗನ ಲಗ್ನ ಆತಿಯನ್ನು ಆದಿಯಾಸನ್ನು ಬಿಟ್ಟು ಎನ್ನ ದೋಳು ಸಾಧಿಸು ಸಮರವ ನಿನ್ನ ಅವಸರವ.
ಎಲೈ ಬಳಿರಿಯ ಎಲೈ ಬಾಣಾಸುರನೆಂಬ ಬೆಂಗದರ ಮಗನೇ, ನೀನೇನು ಸಾಮಾನ್ಯ ರೀತಿಯೇ? ಎಲೈ ಅಧಮ, ಮಾತು ಮಾತಿಗೆ ನಮ್ಮ ತಂದೆಯನ್ನು ನಿಂದಿಸಿ ನುಡಿಯಬೇಡ.
ಬಂಡ, ಅದು ಯಾತಕ್ಕೆ ನುಡಿಯಲ್ಲ?
ನಾನೊಂದು ನೀತಿ ಶ್ಲೋಕವನ್ನು ಹೇಳುವನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಆ ಆರಕ್ತಂ ಕರ್ಮಂ ಗೋಯರ್ಥಂ ನಿಂದಂ ಆರತಿ ಪ್ರಾಣ ಸಂಧಾರಣಂ ಪ್ರಾಣದತ್ತತ್ವ ಮುಕ್ತಿ ಸಾಧನಂ. ಅಹೋ ಮಾವಯ್ಯ, ಇದರ ತಾತ್ಪರ್ಯವೇನೆಂದರೆ ಆರಕ್ಕೋಸ್ಕರವಾಗಿ ಪರರನ್ನು ನಿಂದಿಸಬಾರದು.
ಏನು?
ಆರ ಸೇರಿಸುವುದೇ ಪ್ರಾಣಧಾರಣಕ್ಕಾಗಿ, ಪ್ರಾಣಧಾರಣವೇ ಮುಕ್ತಿ ಸಂಪಾದನೆಗಾಗಿ.
ಏ ಏನಿಲ್ಲಪ್ಪ, ಏ ಯಾವ ಯಾರು ಏನಿಲ್ಲ, ಸುಮ್ಮನೆ ಕುತ್ಕರಪ್ಪ. ತಾಯಿ ಅಂದ್ರೆ ಯಾರು ಎದುರು ಮಾಡ್ರ,
ತತ್ವಜ್ಞಾನವು ಮುಕ್ತಿ ಸಂಪಾದನೆಗಾಗಿ.
ಹ
ದಯವಿಟ್ಟು ಯಾರು ಗಲಾಟಿಲ್ಲ.
ಒಳ್ಳೆಯವರನ್ನು ಒಳ್ಳೆಯವರೆಂದೇ ನುಡಿಯಬೇಕೇ ಹೊರತು ಸುಮ್ಮನೆ ನಿಂದಿಸಬಾರದು.
ಹ
ಇದೆಲ್ಲ ಚೆನ್ನಾಗಿ ಅರ್ಥ ಲಗ್ನವನ್ನು ಮಾಡುವ ತಿಳಿದು ನೋಡಿದ್ರೆ ಬರುವ
ಈ ಬಲ ಬಲ ಎಷ್ಟು ಸೊಗಸಾಗಿ ಮಾತನಾಡುತ್ತಿದ್ದೆ, ನಿನ್ನ ಮಾತಿಗೆ ಮೆಚ್ಚಿದೆ ಮೆಚ್ಚಿದೆ.
ಕುತ್ಕರಪ್ಪ, ಏನಿಲ್ಲ ಕುತ್ಕರ. ಏನ್ ಲೆಕ್ಕ ನಿಳಮಕ ಮಗಮಕ.
ತಾಯಿ ಭಗವಂತನೇ, ತಂದೆಯ ಬುದ್ಧಿ ಮಕ್ಕಳಿಗೆ ಬರುವ ಹೆತ್ತ ಹೋಯಿತು. ತಾಯಿ ಬಂಡ, ನಿಮ್ಮಪ್ಪನಾದ ಶ್ರೀಕೃಷ್ಣನ ಹದಮನ ನೆನೆಸಿಕೊಂಡರೆ ಗೋಳಿನ ಎಲ್ಲ ಹಂಗಾಮ ಗದ್ದಗನ ಗುರುಳು ಹೇಳುವುದು. ಎನ್ನಲ್ಲಿ ಉಕ್ಕುತ್ತಿರುವ ರೋಷಕ್ಕೆ ಗೋಳಿನ ಹಾಲ ಸುಟ್ಟು ಸಾಂದರಾಗಿ ಬಂದ ಹಾರಿಸಿ ಬಿಡುವೆ ನಿನ್ನ ರುಂಡ.
ಹೊಳಿರಿಯ ಎಲೈ ಮಾವಯ್ಯನೇ,
ಎಲೈ ಹನುಮನೇ,
ನಾನು ಹೇಳಿದಂತೆ ನಮ್ಮ ತಂದೆಯು ಮೋಸ ಮಾಡಿದರೆ ಆತನ ಸರ್ವನಾಶವಾಗಿ ಹೋಗುತ್ತಿದ್ದರು.
ಹ ನಿರುದ್ಧ,
ಅದೆಷ್ಟು ಯುಗಗಳು ಹುರುಳಿದರು ಮತ್ತೆ ಮತ್ತೆ ಜನಿಸಿ ಬಂದು ಸರ್ವ ಭಕ್ತರನ್ನು ಕಾಪಾಡಿ ಅವರಿಂದಲೇ ಜಗತ್ತೋದ್ಧಾರಕನಾದ ನಮ್ಮ ತಂದೆಯನ್ನು ನಿಂದಿಸಿ ನುಡಿಯುವುದು ತರವಲ್ಲ.
ಹ ಹ
ಸುಮ್ಮನೆ ಮಾತು ಮಾತಿಗೆ ನಿಂದಿಸಬೇಡ ಮಾವ, ತಿಳಿದು ನೋಡಿದ್ರೆ ಬರ್ಬವ.
ಎಲಾಯಿ ಮೂಢಾತ್ಮನೇ,
ಅಹೋ ಮಾವಯ್ಯನೇ,
ನನ್ನ ತಂದೆ ಜಗದುದ್ಧಾರಕನಂದು ಎನ್ನ ಮುಂದೆ ಪಕಡಿದರೆ ಗೋಳೆಗ ಹಾಲ ಮಿಡಿದು ಕಡಿದು ಮಿಡಿದು ಕಡಿದು ಚಿತ್ರ ಮಾಡಿದರೆ ಬಾಪು ಬಾಪುರ ಈ ಬಾಣಾಸುರಂದು ಹೆಸರಿದ್ದು ಸಾರ್ಥಕವೇನು?
ಹಾ.
ನಿನ್ನ ತಂದೆಯಂತ ಮೋಸಗಾರನ ಸುದ್ದಿಯ ಎನ್ನ ಮುಂದೆ ಹೇಳಲಿಕ್ಕೆ ನಿನಗೆ ಸ್ವಲ್ಪವಾದ ನಾಚಿಕೆ ಮೂರ್ಖನೇ, ಮತಿಹೀನನೇ.
ಗೋಳಿ ಬಳಿದೆಯಾ ಎಲೈ ಸಾರಥಿಯೇ, ನೋಡಿದೆಯಾ ಇವನ ಮಾತನಾಡುವ ರೀತಿ?
ನೋಡ್ತೀನಿ
ಇವನಿಗಿನ್ನೇನು ಕಾಲ ಕೂಡಿ ಬಂದಂತೆ ಕಾಣುತ್ತದೆ.
ಆ
ಎಲೈ ಹತಮನೆಂಬ ಬಾಣಾಸೂರನೇ, ಏನು ಕೊಡವನಾವರ ತಂದೆ ಸಮಾನ ಬಂದು ಇದುವರೆಗೆ ಸುಮ್ಮನಿದ್ದ ನನ್ನರಿಯ ತಪ್ಪಾಯಿತು.
ತಾಯಿ ಹರಮ,
ಅವೋ ಹತಮ
ತಾಯಿ ಬಂಡ,
ಬಳಿದ ಹರರರರರ ಹಿಂದಕ್ಕೆ ದ್ರೌಪದಿಗೆ ಸೀರೆಯ ಬಿಡದು ಎಳೆಯುವಾಗ ಅದಷ್ಟು ಎಳೆದರೆ ಎಳೆಸಲಾರದಷ್ಟು ಸೀರೆಯ ಬಿಟ್ಟು ಈ ಅಣ್ಣನ ಮಾನವ ಕಾಪಾಡಿದನು. ನಮ್ಮ ತಂದೆಯಾದ ಬಾ ನಮ್ಮ ತಂದೆಯಾದ ಶ್ರೀಕೃಷ್ಣನ ಬಾಯಿಗೆ ಬಂದಂತೆ ಬಗೆದರೆ ನಿನ್ನ ನಾಲಿಗೆ ಕಿತ್ತೆ ನಿನ್ನನ್ನು ಜಯಿಸಿ ಬಿಡಲು ನೋಡಬೇಡ, ಆರಿಸಿ ಬಿಡುವನಿಂತ.
ತಾಯಿ ಹದಮನೆ, ತಾಯಿ ಹದಮನೆ, ಏನು ಮಾತನಾಡಿದೆ? ನಿನ್ನ ಮೊನ್ನೆ ಹುಟ್ಟಿದವನು ನೀನು ನನ್ನನ್ನು ಜಯಿಸುವಿಯ? ಕೈ ಬಲ ಬಲ ಎಷ್ಟು ಸೊಗಸಾಗಿ ಮಾತನಾಡಲು ಕಲಿತಿದ್ದೀಯೇ? ಇಂದಿನ ದಿನ ನಿಮ್ಮ ತಂದೆ ತಾಯಿಯವರಿಗೆ ತಿಳಿಸಿ ಬಂದಿದ್ದರೆ ಹೇಳೋ, ನೀನು ಮಾತ್ರ ಇಲ್ಲಿಂದ ಹಿಂದಿರುಗಿ ಹೋಗುದು ನಂಬಿಕೆ ಸಾಲದು. ಎಲೇ ಹನುಮನೇ, ಇಂದಿಗೆ ನಿನ್ನ ಋಣ ತೀರಿತೋ, ನಿನ್ನ ಕುಲ ದೇವರನ್ನು ನೆನೆಸಿಕೋ. ಇನ್ಯಾತಕ್ಕೆ ತಡ? ದೊಡ್ಡವರೆನ್ನದ ಬಾಯಿಯ ಒಂದಂತೆ ಬಗಳುವಿಯಾ? ಎಲೇ ಬಣ್ಣ, ನಿನ್ನ ಬಾಯಿ ಮೇಲೆ ಬಡಿದು ನಿನ್ನ ತಂದೆಯನ್ನು ಕರೆಸಿ ಬಾಪು ಬಾಪರೇ ನಿಮ್ಮಿಬ್ಬರ ನೃತ್ಯದಲ್ಲಿ ಓಡಿಸಿದರೆ ಬಳಿರ ಹಾಲ ನಿನ್ನ ಆರಿಸಿ ಬಿಡುವ ನಿನ್ನ ಋಣ.
ಎಲೈ ರಕ್ಕಸ ಕುನ್ನಿಯೇ, ಅಖಂಡ ಮಾರ್ಮಲಿಪಿ ನಿಂತು ಎನ್ನಗ ಎದುರಾರಿರುವಂತ ಮಗಳಿವೆಯಾ?
ಉಷಾ ಉಷಾ ಉಷಾ
ಮೂಡ, ನಿನ್ನಂತ ಮೂರ್ಖ ನಮ್ ಸದ ಬಡಿಯುವುದಪ್ಪ ನಮ್ ನಮ್ಮಪ್ಪನೇ ಅದಕ್ಕೆ. ನಮ್ ನಿನ್ನ ಸೈನಿಕರೇನಾದ್ರೂ ಬಂದರೆ ಅವರ ಹೆದಗಳ ಬಗೆದ ಅವರ ಕರಳಂ ಕಿತ್ತಿ ನಮ್ಮ ಕುಲ ದೇವತೆಗೆ ಆರಂಭ ಮಾಡುವ ಬಿಡುವೆ. ಸೊಮ್ಮನ ಎನ್ನಡದ ಸಂಗ್ರಾಮ ಮಾಡದ ಕನ್ಯಾದಾನವನ್ನು ಮಾಡುವ ತಿಳಿದು ನೋಡಿದರೆ ಬರುವವ.
ಎಲೈ ಅಂಜು ಬುರಕನ ಕುಲ ದೀಪವೇ,
ಎಲೈ ಮಾವನಾದ ಬಾಣಾಸುರನೇ,
ನಾನೊಂದು ಸಲ ನಿರ್ಧಾರ ಮಾಡಿದ್ದನ್ನು ಮರೆಯವನಲ್ಲ, ತೊಟ್ಟ ತಪ್ಪಿ ನಡೆಯವನಲ್ಲ. ತಾಯಿ ಬಾಲಕನೇ, ಕೆಟ್ಟ ಯೋಚನೆ ಮಾಡದ ನಿನ್ನ ಜೀವವನ್ನು ಹಾಳು ಮಾಡಿಕೊಳ್ಳಬೇಡ. ತಾಯಿ ಬಂಡ, ಒಂದು ಹಾದಿಯ ಮಿಡಿದು ಹಿಂದಕ್ಕೆ ಹೋದರೆ ಒಳ್ಳೆಯದಾಯಿತು, ಇಲ್ಲವಾದರೆ ಅಂತಿಮನ್ನು ನೋಡಬೇಕಾದಿತು ಮೂಡ ಮೃತ ಎಂದು ಕೈಗಳು ತಾಯಬೇಡ.
ಎಲೈ ರಕ್ಕಸ ಅಧಮನೇ,
ತಾಯಿ ಮೂಡನೇ,
ನಿನ್ನಂತ ರಕ್ಕಸ ನಮ್ಮ ಏಳು ದಿಕ್ಕಿಗೆ ಲೆಕ್ಕ ಬೀಳದ ಮಣ್ಣು ಮುಕ್ಕಿಸಿ ಬಿಡುವನು.
ಉಷಾ ಉಷಾ
ಎಲೈ ಹನುಮನೆಂಬ ಬಾಣಾಸುರನೇ, ನಾನು ಎಷ್ಟು ಹೇಳಿದರೆ ನೀನು ಕೇಳುವುದಿಲ್ಲ, ನಿನ್ನ ಜೊತೆ ಮಾತನಾಡುವ ನೀನು ಸಾರ್ಥಕವಿಲ್ಲ.
ತಾಯಿ ಹನುಮ, ತಾಯಿ ಹನುಮನೇ, ಹಾ
ಯುದ್ಧದಲ್ಲಿ ಜಾಗೃತಿಯಿಂದ ನಿನ್ನಂ ಜಯಿಸಿಯ, ನಿರ್ಧದಲ್ಲಿ ನಿನ್ನಂ ಜಯಿಸಿ ನಿನ್ನ ಮಗಳಾದ ಉದಯನ್ನು ನಮ್ಮ ದ್ವಾರಕಾ ನಗರಕ್ಕೆ ಕರೆದುಕೊಂಡು ಹೋಗಿ ಲಗ್ನವಾಗದಿದ್ದರ ಅದರ ಲಗ್ನವಾಗದಿದ್ದ ಯಾರಂದ್ರೆ ನಮ್ಮ ಎದುರಾದಕ್ಕೆ ಅಥವಾ ಬೇಯಿಸಿ ಬಿಡುವುದು ನೋಡಿ ನನ್ನ ಮುಖಕ್ಕೆ ಬೇಗನೆ.
ಹುಲಿದೇ ಎಲೈ ಸಾರಥಿ, ನೋಡಿದೆಯಾ ಇವನ ರೀತಿ?
ನೋಡಿದ ಭೂಪತಿ.
ಇದಕ್ಕಿಂತ ನಾನೆಷ್ಟು ಸಹಿಸಿಕೊಂಡ ಕಾಲಕ್ಕೋ ಬಾಯಿಗೆ ಬಂದಂತೆ ಬಗಳವನು.
ಹಾ
ಎಲಾಯಿ ಮಂದಮತಿ, ನಿನಗೇನ ಕಾಲ ಕೂಡಿ ಬಂದಂತೆ ಕಾಣುತ್ತದೆ. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲ, ಯುದ್ಧ ದೋಳು ಮುರಿವೆ ನಿನ್ನ ಹಲ್ಲು.
ಎಲೈ ಕುಲಕಂಟಕನೇ, ನಿನ್ನಗ ಪ್ರಾಣದ ಭಯ ಹೆಚ್ಚು. ಎಚ್ಚರಿಸಿಕೊಳ್ಳದಿದ್ದರೆ ಎಚ್ಚರಿಸಿಕೋ. ಎಲೈ ಭಂಡ,
ಎಲಾಯಿ ಹನುಮ,
ಜಾಗ್ರತೆಯಿಂದ ಬಿದ್ದಕ್ಕೆ ನಿಲ್ಲಲೈ ಹದಮ ನಮ್ಮ ಬಾಣ ದೂರನೇ ಯಾವ ಬೇಗನೆ.
ಹುಲಿ ಹುಲಿದೇ ಎಲೈ ಸಾರಥಿ, ನೋಡಿದೀಯ ಇವನ ರೀತಿಯೇ?
ನೋಡಿದ ಭೂಪತಿ.
ಬಿದ್ದ ದೋಳು ಇವನನ್ನು ಜಯಿಸಿದನು.
ಹಾ
ಇವನನ್ನು ಮುತ್ತಿನ ಸರಪಿಂದ ನಮ್ಮ ಅರಮನೆಯ ಒಳಗಿರುವ ಗರಡಿ ಎಂಬಕ್ಕೆ ಇವನನ್ನು ಕಟ್ಟಿದೆ.
ಹಾ
ಎಲಾಯಿ ಸಾರಥಿ,
ಭೂಪತಿ.
ನಿನ್ನ ತಂದೆಯಾದ ಕಳ್ಳ ಕೃಷ್ಣನ ಕೂಗೋ ತ್ರಾಣವಿದ್ದರೆ ಅವನನ್ನು ನಿನ್ನನ್ನು ಬಿಡಿಸಿಕೊಳ್ಳವನು.
ಹಾ
ಎಲೈ ಬಾಲಕ, ಎನ್ನಂ ಜಯಿಸಿ ಎನ್ನ ಮಗನನ್ನು ಕರೆದುಕೊಂಡು ಹೋಗುನೆಂದು ಹೇಳಿದೆಯಲ್ಲ ಮಂದ ಮಧ್ಯೆ, ನಿಮ್ಮ ಅಪ್ಪನ ಕರೆಸೋ ಜಾಗ್ರತೆ.
ಎಲೈ ಬಾಣಾಸುರನೆಂಬ ಹನುಮನೇ,
ನಾಯಿ ಕಳ್ಳ ಕೃಷ್ಣನೇ,
ನನ್ನ ಮಗನಾದ ಹನುಮಂತನನ್ನು ಯಾತಕ್ಕೆ ಕಟ್ಟಾಕಿರುವೆ? ಮರ್ಯಾದೆಯಿಂದ ಅವನನ್ನು ಬಿಟ್ಟರೆ ನಿಂದು ಉಳಗಾಲವಾಯ್ತು. ಇಲ್ಲವಾದರೆ ಎನ್ನ ಕೈಯಲ್ಲಿರುವ ಸುದರ್ಶನ ಚಕ್ರದಿಂದ ನಿನ್ನ ಶಿರವನ್ನು ತೆಗೆದು ಬಿಡುವ ಅಧಮ. ನೋಡಿ ಎನ್ನ ಪರಾಕ್ರಮ.
ಎಲಾಯಿ ಮತಿಹೀನನಾದ ಕೃಷ್ಣನೇ,
ಎಲೈ ಕೃಷ್ಣನೇ,
ನೀನು ಯಾವ ಬಲಶಾಲಿಯನ್ನು ಎನ್ನ ಮುಂದೆ ಹೇಳಲಿಕ್ಕೆ ಬಂದಿರುವೆ? ನನ್ನ ಅರಮನೆಗೆ ನುಗ್ಗಿ ಎನ್ನ ಮಗಳನ್ನು ಕೇಳುವಷ್ಟು ಧೈರ್ಯವಿದೆಯೇ? ಎಲಾಯಿ ಕಳ್ಳ ಕೃಷ್ಣನೇ,
ಎಲೈ ಕೃಷ್ಣನೇ,
ನಿನ್ನಲ್ಲಿ ತ್ರಾಣವಿದ್ದರೆ ನಿನ್ನ ಮಗನನ್ನು ಬಿಡಿಸಿಕೋ, ಇಲ್ಲವಾದರೆ ತಪ್ಪಾಯ್ತೆಂದೆನ್ನಂ ಕೇಳು. ನಿನ್ನ ಮಗನನ್ನು ಬಿಡುವನೆ ಕೃಷ್ಣ, ತಿಳಿದು ನೋಡ ಈ ಕ್ಷಣ.
ಎಲೈ ಬಂಡ, ಚೆನ್ನಾಗಿ ಕೇಳ.
ಅದೇ ವಿಸ್ತಾರವಾಗಿ ಅಲೇ ಅಧಮ.
ಏಳವಟೇ ಲೈಗನುಡಿಯ, ಏಳವಟೇ ಲೈಗನುಡಿಯ, ನಿನ್ನ ಮನದ ಬಿಂಕವು ನೀನರಿಯೋ, ನಿನ್ನ ಮನದ ಬಿಂಕವು ನೀನರಿಯೋ. ಏಳವಟೇ ನಿನಗೇನು ಕಾಲ ಕೂಡಿ ಬಂದಂತ ಕಾಣುತ್ತದೆ. ಎಚ್ಚರ ತಪ್ಪಿ ಸಿಕ್ಕ ಸಿಕ್ಕ ಅಂತ ಮಾತನಾಡಿದರೆ ಸುಮ್ಮನೆ ಒಣಗತ್ರ ಮಾಡಿದ್ರೆ ಬಂದ ಫಲವೇನು? ಜಾಗೃತಿಯಿಂದ ಎಚ್ಚರದಿಂದ ಅದಮ್ಮ ನೋಡೋಣ ಪರಾಕ್ರಮ.
ನಿನ್ನ ಹಲ್ಲು.
ಅಹೋ ತಮ್ಮನಾದ ಅನಿರುದ್ಧನೇ,
ಅಹೋ ಎನಗೆ ರಾಮ ಶ್ರೀಕೃಷ್ಣನೇ,
ಇದ್ದದರಿಗೆ ಬಾಣದೂರನನ್ನು ಗರ್ವಹರಣ ಮಾಡಿದನು. ನಿನ್ನ ಇಷ್ಟದಂತೆ ಉದರನ್ನು ನಮ್ಮ ಅರಮಂದರಕ್ಕೆ ಕರೆದುಕೊಂಡು ತೆರಳು ತಂದೆಯ ಅನಿರುದ್ಧನೇ, ಹೋಗ ನೀನ ಬೇಗನೆ. ಅಮ್ಮ ಉಸೆ, ನಿಮ್ಮ ಅಮ್ಮ ಉಸೆ, ಈ ವೀರವರೋಡು ಹುಟ್ಟಿದ್ರಿಂದ ನಮ್ಮ ಅರಮಂದರಕ್ಕೆ ತೆರಳು ಸೊಸೆ ಎನ್ನ ಮನೆ ಜ್ಯೋತಿಯೇ.
ಮಾವಯ್ಯ, ನಿನ್ನ ಇಷ್ಟದಂತಾಗಲಿ ಮಾವಯ್ಯ.
ಗೋಳಿ ಭೈರಿಯ ಎಲೈ ಸಾರಥಿ, ನಮ್ಮ ತಂದೆಯಾದ ಬಾಣಾಸೂರನ ಆಶೀರ್ವಾದವನ್ನು ಪಡೆದುಕೊಂಡರು, ನಮ್ಮ ಜನಕನಾದ ಶ್ರೀಕೃಷ್ಣನ ಆಶೀರ್ವಾದವನ್ನು ಪಡೆದುಕೊಂಡರು. ನಮ್ಮ ಪ್ರೀತಿಯಳಾದ ಉಷೆಯನ್ನು ನಮ್ಮ ದ್ವಾರಕಾನಗರಕ್ಕೆ ಕರೆದುಕೊಂಡು ಹೋಗಿ ಸುಲಕ್ಷವಾಗಿ ಸುಖ ಸಂತೋಷದಿಂದ ಬಾಳುತ್ತೀರಿ ಸಾರಥಿ. ಇಲ್ಲಿಂದ ನೋಡು ನಮ್ಮ
ನಾರದ ಜಯ ಮಹಾರಾಜ
ಸಮಯ
ಹಾ
ಸ್ಥಾನವನ್ನ ಕೈಯನ್ನು ನಡಿ ನಡಿ ಸಾರಥಿ, ಅತಿ ಜಾಗ್ರತೆ.
ಹೋಗುದಿ.
ಸರಿಯಾ ಎನ್ನ ಬೊಗಸೆಯಲ್ಲಿ ಆರ್ಕತೆವು ಕತ್ತಲಾಗ ಕಾರಣವೇನು?
ಹಾ
ಮತ್ತು ಇದಲ್ಲದೆ ಎನ್ನ ಬೊಗಸೆಯಲ್ಲಿ ಬಿದ್ದಿರುವ ಈ ತಾಂಬೂಲವಾದರೂ ಯಾರು ಉಗುಳಿರ್ಬೋದು?
ಹಾ
ಮಗು ಮಗು ಸುದರ್ಶನವೇ, ಯಾತಕ್ಕೆ ಆಲೋಚನ? ಅವನು ಯಾರೇ ಆಗಲಿ ನಿನ್ನ ಆಡಪೂರ್ವ ಸಮಯ ಸಮಗಳಿಗೆ ಅವನ ಶಿರವನ್ನು ತೆಗೆದುಕೊಳ್ಳುವ ಸುದರ್ಶನ, ಮುರಿಯವನ ಗರ್ವವನ್ನ.
ಜಯ ಮಹಾರಾಜ. ಜಯ ಮಹಾರಾಜ.
ಹರಿಯುವ ನದಿಯೋ ಅರಸನಲೇ ತನ್ನ ಸೊಸೆಯನ್ನು ಸೇರಿಸಿ ಆಡುತ್ತಿದೆ.
ದ್ರೌಪದಿ, ಜಯ ಮಾಡಲ್ಲ ದ್ರೌಪದಿ, ಜಯ ಮಾಡ.